Suri Sante ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಇಲ್ಲಿ ಬೋರ್ಡ್ ಇದೆ. ನಿಜವಾಗ್ಲೂ ಬೋರ್ಡ್ ನೋಡಿದ್ರೆ ಭಾಳ ಕ್ಯಾಚಿಯಾಗಿದೆ. ನಿಜವಾಗ್ಲೂ ಈ hotel ಇಷ್ಟೇ ಚೆನ್ನಾಗಿದೆಯಾ ಅಂತ ನೋಡ್ಕೊಂಬರೋಣ ಬನ್ನಿ. ಈ hotel ಎಲ್ಲಿದೆ, ಹೇಗಿದೆ, ಏನು ವಿಶೇಷ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ hotel ನೋಡ್ಕೊಂಬರೋಣ, ಎಲ್ಲಿದೆ, ಹೇಗಿದೆ ಅಂತ. ನೋಡಿ, ಬೋರ್ಡ್ ಇದೆ.
ಆದ್ಮೇಲೆ ಈ ಹೋಟೆಲ್ಗೆ ನೀವು ಖಂಡಿತ ಬಂದರೆ ಭಾನುವಾರ ಶನಿವಾರ ಅಂತೂ ಕ್ಯೂನಲ್ಲಿ ನಿಂತ್ಕೊಂಡೇ ನೀವು ಪಾರ್ಸಲ್ ತೊಗೋಬೇಕಾಗತ್ತೆ. ಏಕೆಂದರೆ ಅಷ್ಟೊಂದು ರಶ್ ಇರುತ್ತೆ. ಸೊ ಇದು ಇಷ್ಟೊಂದು ರಶ್ ಇದೆ ಅಂತಂದರೆ ಸುಮ್ಮ ಸುಮ್ಮನೆ ಇಷ್ಟೊಂದು ರಶ್ ಇರೋಕ್ಕೆ ಚಾನ್ಸೇ ಇಲ್ಲ. ಸೊ ಇಲ್ಲಿ ಸಿಗುವಂಥ ಫುಡ್ಡು ಭಾಳ ಹೈಜಿನಿಕ್ ಆಗಿರುತ್ತೆ, ಭಾಳ ಟೇಸ್ಟ್ ಆಗಿರುತ್ತೆ. ಒಂದು ಗಾರ್ಡನ್ ರೆಸ್ಟೋರೆಂಟ್ ಫೀಲ್ ಬರುತ್ತೆ ನಿಮಗೆ. ಇಲ್ಲಿ ಎಲ್ಲರೂ ಹೇಳೋ ಪ್ರಕಾರ idly ಮತ್ತು ಕೆಂಪು ಚಟ್ನಿ, ತಟ್ಟೆ idly ಆಗ್ಬೋದು ಅಥವಾ ಚಿಕ್ಕ idly ಆಗ್ಬೋದು, ಭಾಳ ಸ್ಪೆಷಲ್ಲು. ಸೊ ಅದು ಬಿಟ್ಟರೆ ಸಂಜೆ ಬಂದರೆ ನಿಮಗೆ ಮಲ್ಲಿಗೆ idly, ಪಡ್ಡು ಈ ಥರದ್ದೆಲ್ಲ ಸಿಗುತ್ತೆ. ಸೊ ಚಾಟ್ಸ್ ಎಲ್ಲ ಇರುತ್ತೆ. ಸೊ ಆರಾಮಾಗಿ ಫ್ಯಾಮಿಲಿ ಜೊತೆ ಬಂದು ಇಲ್ಲಿ ಕೂತ್ಕೊಂಡು ತಿಂದು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗುವಂಥ ಫೆಸಿಲಿಟಿ ಕೂಡ ಇದೆ. ಆಮೇಲೆ ವೆಹಿಕಲ್ ಪಾರ್ಕಿಂಗ್ ಅಂತೂ ತೊಂದರೆನೇ ಇಲ್ಲ, ಹೊರಗಡೆ ಸಿಕ್ಕಾಪಟ್ಟೆ ಜಾಗ ಇದೆ. ಸೊ ನೀವು ಕಾರು ಅಥವಾ ಬೈಕಲ್ಲಿ ಬಂದರೂ ಕೂಡ ಖಂಡಿತ ಪಾರ್ಕ್ ಮಾಡ್ಬೋದು. ಸೊ ಇಲ್ಲಿ ಜನ ಅಥವಾ ಇಲ್ಲಿ ರಶ್ಶು, ಇಲ್ಲಿ ಕ್ಯೂ ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಇಲ್ಲಿ ಹೇಗಿದೆ ಫುಡ್ಡು ಅಂತೆಲ್ಲ.
ಆಗ್ತಾ ಇದ್ದೀರಾ?
ಸೊ ಕಿಚನ್ ಸೆಕ್ಷನ್ನು ಅಷ್ಟೇ ಭಾಳ ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ಸೊ ಎಲ್ಲರೂ ಭಾಳ ಯೂನಿಫಾರ್ಮ್ ಹಾಕ್ಕೊಂಡು ಶಿಸ್ತಾಗಿ ಡಿಸಿಪ್ಲಿನಾಗಿರ್ತಾರೆ. ಸೊ ಇವ್ ಅದೇ ಗೊತ್ತಾಗುತ್ತೆ ನಿಮಗೆ ಇವರು ಹೋಟೆಲ್ನ ಎಷ್ಟು ಪ್ರೊಫೆಷನಲಾಗಿ ಮಾಡ್ತಿದ್ದಾರೆ ಅಂತ.
ಹೇಗಿದೆ ಸರ್ ಟಿಫನ್ ಎಲ್ಲ?
ಚೆನ್ನಾಗಿದೆ. ಇದು ಆದರೆ ಸುಮಾರು ವರ್ಷದಿಂದ ನೋಡ್ತಿದ್ದೀವಿ. ಇವರೆಲ್ಲ ತುಂಬ ಹಳಬರು.
ಓಕೆ ಓಕೆ
ತುಂಬ ಹಳಬರು. ಆ ಕಡೆ ಎಲ್ಲ ಚಿಕ್ಕ ಅಂಗಡಿ ಮಾಡಿದ್ರು, ಈಗೆಲ್ಲ ಮಾಡಿ ಚೆನ್ನಾಗಿ ನಡೀತಿದೆ.
ಹಾಂ ಹಾಂ ಅಂದರೆ ಇವ್ರು ತುಂಬ ಹಳಬ್ರು ಅಂತ. ಓಕೆ, ಏನು ಸರ್ ಸ್ಪೆಷಲ್ ಇಲ್ಲಿ ಆ್ಯಕ್ಚುಲಿ ಏನೇನು ಚೆನ್ನಾಗಿರುತ್ತೆ?
ತಟ್ಟೆ idly, ತಟ್ಟೆ idly, ರೈಸ್ ಬಾತು, vada,
ತಟ್ಟೆ idly. ಓಕೆ. ಹಾಂ ಹಾಂ ಓಕೆ
dosa ಎಲ್ಲ ನಾವೆಂದೂ ಟೇಸ್ಟ್ ಮಾಡಿಲ್ಲ.
ಓಕೆ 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 ಸರ್ ನಮಸ್ತೆ.
ತಟ್ಟೆ idly ಚೆನ್ನಾಗಿದೆ. ತಟ್ಟೆ idly, ತಟ್ಟೆ idly, ಉದ್ದಿನ vada.
ನಮಸ್ತೆ ಸರ್.
ಸರ್, ಆ್ಯಕ್ಚುಲಿ ನಿಮ್ಮ hotel ಹೆಸರು ಕೇಳಿದ್ರೆ ಭಾಳ ಖುಷಿ ಅನ್ಸುತ್ತೆ.
ಹೌದು
ಏನು ಸರ್ ಲೇಖನಿ ಅಂದರೆ ಆ್ಯಕ್ಚುಲಿ ಪೆನ್ನು, ಪುಸ್ತಕದ ಅಂಗಡಿ ಆ ಥರದ್ದು ಅಂಥದಕ್ಕಿಡೋ ಹೆಸರು.
ಹೌದು ಹೌದು. ಹಾಂ, ನನ್ನ ಮಗಳೇ.
ತಾವು hotel ಇಟ್ಟು ಇದನ್ನ ಭಾಳ ಯಶಸ್ವಿಯಾಗಿದ್ರಿ, ಹೇಗೆ ಸರ್ ಇದ್ರ ಗುಟ್ಟು?
ಹೌದು ಹೌದು, ನನ್ನ ಮಗಳ ಹೆಸರು ಲೇಖನ, ಅದನ್ನೇ ಹೋಟ್ಲಿಗೂ ಇಟ್ಟಿದ್ದು ಲೇಖನ.
ಓಕೆ. ಓ, ಮಗಳ ಹೆಸರು ಲೇಖನ ಅಂತ. Okay okay. ಈ hotel ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ ಸರ್ ತಾವು ಮುಂಚೆ?
ಇಲ್ಲ ಸರ್, ನಾವು ಹೋಟ್ಲೆ ಎಜುಕೇಷನ್ ಮಾಡ್ತಿದ್ದೆ.
ಹಾಂ ಹಾಂ
ಆಮೇಲೆ ಸ್ವಲ್ಪ ಅವಾಗೆಲ್ಲ ಫೈನಾನ್ಷಿಯಲಿ ಕಮ್ಮಿ ಇದ್ದಿದ್ದರಿಂದ ಹೋಟ್ಲು ಫೀಲ್ಡಿಗೆ ಬಂದೆ.
ಓಕೆ ಓಕೆ. ಏನು ಓದಿದ್ದೀರಾ ಸರ್ ತಾವು?
ನಾನು S L C sir.
S L C. Okay, fine sir. So ಅಂದರೆ ಹೋಟ್ ನಿಮ್ಮ ಫ್ಯಾಮಿಲಿಯವರೆಲ್ಲ ಹೋಟೆಲ್ದೇನಾ ಬಿಸಿ?
ಹಾಂ, ನಾನು ನಮ್ಮ ತಂದೆ ತಾಯಿ ಮಾಡ್ತಿದ್ವಿ ಮುಂಚೆ ಅಲ್ಲಿ ಚಿಕ್ಕದಾಗಿ.
ಓಕೆ
ಆಮೇಲೆ ದೊಡ್ಡದಾಗಿ ಇಲ್ಲಿ ತ್ರೀ ಇಯರ್ಸ್ ಆಯಿತು, ಇಲ್ಲಿ ದೊಡ್ಡದಾಗಿ ಮಾಡಿದ್ವಿ.
ಓಕೆ okay ಓಕೆ ಓಕೆ. ಯಾವ ಊರು ಸರ್ ತಮ್ಮದು ಆ್ಯಕ್ಚುಲಿ?
ನಮ್ಮದು ಕನಕಪುರ.
ಕನಕಪುರ. Okay okay. ಏನು ಸರ್ ನಿಮ್ಮ hotel special actually?
Idli, ಕೆಂಪು ಚಟ್ನಿ, ಕೆಂಪು ಚಟ್ನಿ, ಮಸಾಲೆ vada, ಆಮೇಲೆ ಗೀ ಪುಡಿ idly.
Idli idli ಕೆಂಪು ಚಟ್ನಿ. ಓಕೆ ಓಕೆ. ಹ್ಞೂ ಹ್ಞೂ ಓಕೆ. ನನಗೆ ನಿಮ್ಮ hotel ನೋಡಿದ್ರೆ ಇನ್ನೊಂದು ಫೀಲ್ ಬಂತು, ಒಳ್ಳೆ ಗಾರ್ಡನ್ ರೆಸ್ಟೋರೆಂಟ್ ಥರ ಫೀಲ್ ಬಂತು.
ಹೌದು,
ಸೊ ಒಳ್ಳೆ ಗಿಡಗಳೆಲ್ಲ ಹಾಕಿ ಪ್ಲಾಂಟೇಶನ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ರೆ ಆ್ಯಕ್ಚುಲಿ.
ಹಾಕಿದ್ವಿ. ಹೌದು ಹೌದು ಸರ್. ಹಾಂ.
ಓಕೆ.
ಸರ್?
ಚಾಟ್ಸು ಕೂಡ ಚೆನ್ನಾಗಿದೆ.
ಓ, ಇವ್ರು ಸಾಯಂಕಾಲ ಟೈಮು ಚಾಟ್ಸ್ ಬೇರೆ ಇರುತ್ತಾ?
ಹೌದು.
ಓಕೆ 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 ಈ ನೀವು ರೆಗ್ಯುಲರ್ ಸರ್ ಇಲ್ಲಿಗೆ? ಓಕೆ.
ಸಂಡೇ ಸಂಡೇ ಬರ್ತದೆ.
Sunday Sunday okay. ಏನು ಸರ್ ನಿಮ್ಗೆ ಇಷ್ಟ ಇಲ್ಲಿ?
idly, ತಟ್ಟೆ idly.
idly, ತಟ್ಟೆ idly. ಓಕೆ.
idly ಮೊಸರು, ಉದ್ದಿನ vada.
ಹಾಂ, ಓಕೆ.
ಅದರಿಂದನೇ ಫೇಮಸ್ ಆಗಿದ್ದು.
ಹಾಂ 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 ಇದು ಪ್ರೈಸ್ ಎಲ್ಲ ಹೇಗಿದೆ ಸರ್ ಇವ್ರದ್ದು?
ರೀಸನಬಲ್.
ರೀಸನಬಲ್. ಓಕೆ. ನಮಸ್ತೆ, ಏನು ಬ್ರದರ್ ತಮ್ಮ ಹೆಸರು?
ಸಾದಿಕ್ ಅಂತ.
ಸಾದಿಕ್ ಅವರು.
ಹಾಂ
ಓಕೆ, ನಿಮಗೆ ಸ್ವಿಗ್ಗಿ ಆರ್ಡ್ರ್ ಬಂದರೆ ಇಲ್ಲೇನಾ ತೊಗೊಂಡೋಗೋದು ನೀವು?
ಹಾಂ ಸರ್, ಇಲ್ಲಿ.
ಓಕೆ, ಅಂದರೆ ಕಸ್ಟಮರೇ ಇಲ್ಲಿ ಪ್ರಿಫರ್ ಮಾಡ್ತಾರಾ ಅಥವಾ ನೀವು ತೊಗೊಂಡೋಗ್ತೀರಾ?
ಏ ಇಲ್ಲ ಸರ್, ಕಸ್ಟಮರೇ ಲೈಕ್ ಮಾಡ್ತಾರೆ.
ಕಸ್ಟಮರೇ ಲೈಕ್ ಮಾಡ್ತಾರೆ.
ಹಾಂ,
ಸೊ ಏನು ವಿಶೇಷ ಇಲ್ಲಿ? ಹೆಚ್ಚಿಗೆ ಏನು ಆರ್ಡರ್ ಮಾಡ್ತಾರೆ ಇಲ್ಲಿಂದ?
ಹೆಚ್ಚಿಗೆ dosa, ಮುದ್ದೆ ಅದು ಎಲ್ಲ ಫೇಮಸ್ ಆಗಿದೆ ಅಂತ ಹೇಳ್ತಾರೆ.
ಓಕೆ. ಹಾಂ ಹಾಂ ಓಕೆ
ಅದಕ್ಕೋಸ್ಕರ ಇಲ್ಲಿಂದ ತುಂಬ ಆರ್ಡ್ರ್ ಇದೆ, ಇಲ್ಲಿಂದನೇ ಜಾಸ್ತಿ ಹೋಗೋದು.
ಓಕೆ.
ತುಂಬ ಎಂಟು ಇವಾಗ ಎಂಟು ಕಿಲೋಮೀಟ್ರಿಂದ ಬಂದಿದ್ದೀನಿ ನಾನು ತೊಗೊಳಕ್ಕೆ.
ಓ, ಎಂಟು ಕಿಲೋಮೀಟ್ರಿಂದ ಇಲ್ಲಿಗೆ ಬಂದಿದ್ದೀರಾ?
ಹಾಂ, ರಾಜಾಜಿನಗರಿಂದ ಇಲ್ಲಿ ಬಂದಿದ್ದೀನಿ.
ಓಕೆ ಓಕೆ, ರಾಜಾರಾಜನಗರ್ಗೆ ಇಲ್ಲಿಂದ ತೊಗೊಂಡೋಗ್ತೀರಾ?
ಹಾಂ, ಹ್ಞೂ,
ಓಕೆ ಓಕೆ. ಪ್ರೈಸ್ ಎಲ್ಲ ಹೇಗಿದೆ ಬಸ್ ಇಲ್ಲಿ?
ಪ್ರೈಜೇ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ, ಬೆಸ್ಟಾಗಿದೆ ನಾಷ್ಟ ಅದು.
ಓಕೆ okay, right, thank you. Puri puri ಇದೆ.
ಅಣ್ಣವ್ರೆ ನಮಸ್ತೆ.
ಹಾಂ, ನಮಸ್ಕಾರ.
ಸೊ ಏನು ಸರ್ ತಮ್ಮ ಹೆಸರು?
ನಮ್ಮ ಹೆಸರು ನಾಗರಾಜ್ ಅಂತ ಸರ್.
ನಾಗರಾಜ್ ಅವರು. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ ಸರ್ ಇಲ್ಲಿ?
ಸರ್, ನಾವು ಒಂದು ಆರು ವರ್ಷ ಆಯಿತು ವರ್ಕ್ ಮಾಡೋಕ್ಕೆ ಶುರು ಮಾಡಿ.
ಹಾಂ ಹಾಂ ನೀವು ದೋ dosa ಸ್ಪೆಷಲಿಸ್ಟಾ ಇಲ್ಲಿ?
dosa ಸ್ಪೆಷಲಿಸ್ಟ್ ಇದೆ ಸರ್. ಗೀ ಮಸಾಲ ಇಲ್ಲಿ ಬಟರ್ ಮಸಾಲ ಜಾಸ್ತಿ ಹೋಗುತ್ತೆ.
ಓಕೆ. ಹಾಂ ಹಾಂ
ಅಂದರೆ ಸ್ಪೆಷಲಿಸ್ಟ್ ನಮ್ಮ ಹತ್ರ ಒಂದು ನೂರು ಐಟಮ್ ಇದೆ ವೆರೈಟಿ ಮಾಡಬೇಕು ಅಂದರೆ.
ಓಹೋ ಹೋ. ಓಕೆ.
ಬಟ್ ಇಲ್ಲಿ ಏನು ರನ್ನಿಂಗಲ್ಲಿದೆ ಅದನ್ನು ಯೂಸ್ ಮಾಡ್ತೀವಿ ನಾವು.
ಓಕೆ. ಯಾವ dosa ಹೋಗುತ್ತೆ ನಿಮ್ಮಲ್ಲಿ ಜಾಸ್ತಿ?
ಸರ್, ಬೆಣ್ಣೆ dosa, ಗೀ ಮಸಾಲೆ, ಹಾಂ, ಪುಡಿ dosa ಇವೆಲ್ಲ ಹೋಗುತ್ತೆ ಜಾಸ್ತಿ.
ಓಕೆ. ಹಾಂ ಹಾಂ ಓಕೆ okay. Open dosa.
Open ದೋಸೆನೂ ಹೋಗುತ್ತೆ.
ಓಕೆ. ಸೊ ಪ್ಯೂರ್ ಗೀನೇ ಯೂಸ್ ಮಾಡ್ತಾರ ತಾವು?
Pure ghee sir, Nandini ghee.
Okay okay ಓಕೆ.
Nandini ghee ನಾವು ಮಾಡ್ಕೊಡೋದು.
ಮೈಸೂರು ಮಸಾಲೆ
ಮೈಸೂರು ಮಸಾಲ.
ಬೇರೆ hotel ಕಂಪೇರ್ ಮಾಡಿದ್ರೆ ಈ hotel ಏನು ಸ್ಪೆಷಲ್ ಅನ್ಸುತ್ತೆ ನಿಮಗೆ?
ಸರ್, ಇಲ್ಲಿ ಎಲ್ಲ ಸ್ಪೆಷಲೇ ಸರ್. ಎಲ್ಲ ಬಿಸಿ ಬಿಸಿ ಕೊಡ್ತೀವಲ್ಲ, ಅದರಿಂದ ಎಲ್ಲ ಸ್ಪೆಷಲೇ ಸರ್.
ಹಾಂ
ಇಲ್ಲಿ ಏನು ಪುರಿ ಕೊಟ್ಟರು ಬಿಸಿನೂ dosa ಎಲ್ಲ ಫ್ರೆಶ್ಶು, ಅದರಿಂದ ಸ್ಪೆಷಲ್, ಅದೇ ಸ್ಪೆಷಲ್.
ಹಾಂ ಓಕೆ ಓಕೆ. ಎಲ್ಲ ಫ್ರೆಶ್ ಆಗಿರುತ್ತೆ. ಹಾಂ, ಮಾಡಿ ಇಡಲ್ಲ ಆ ಥರ.
ಇಲ್ಲಿ ಎಲ್ಲ ಫ್ರೆಶ್ ಕೊಡೋದೇ special sir.
Okay, right sir, right sir, thank you so much. Suri sante. ನೀವು ಪೂರಿ ಸ್ಪೆಷಲಿಸ್ಟಾ ಇಲ್ಲಿ? ಪೂರಿ ಸ್ಪೆಷಲಿಸ್ಟ್ ನೀವು? ಓಕೆ. ಏನು ನಿಮ್ಮ ಹೆಸರು?
ಸತ್ಯ.
ಸತ್ಯ. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ?
ನಾನು ಎರಡು ವರ್ಷ
ಎರಡು ವರ್ಷ. ಇದಕ್ಕೂ ಮುಂಚೆ ಎಲ್ಲಿ ವರ್ಕ್ ಮಾಡ್ತಿದ್ರಿ?
ಮುಂಚೆ ಬೇರೆ ಕಡೆ ಮಾಡ್ತೀನಿ.
ಬೇರೆ ಕಡೆ. ಸೊ ಇಲ್ಲಿ ಎಲ್ಲ ಕೆಲಸ ಮಾಡ್ತೀರಾ ಇಲ್ಲಿ?
ಹಾಂ, ಎಲ್ಲ.
ಬೆಳಗ್ಗೆ ಏನೇನು ಸೇಲ್ ಸಿಗುತ್ತೆ ತಮ್ಮಲ್ಲಿ?
ನಿಮಗೆ ತಟ್ಟೆ idli, puri, chow chow bath, palav, lemon rice, variety rice bath, dosa variety items, ಆಮೇಲೆ vada, ಉದ್ದಿನ vada, ಮಸಾಲೆ vada ಇರುತ್ತೆ.
okay okay. ಹಾಂ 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 ಓಕೆ.
ಮಧ್ಯಾಹ್ನ ಮುದ್ದೆ ಊಟ, ಪೂರಿ ಊಟ, ಕರ್ಡ್ ರೈಸ್ ಇರುತ್ತೆ.
ಹಾಂ ಹಾಂ ಓಕೆ
ಮತ್ತು ಸಂಜೆ ಸ್ನ್ಯಾಕ್ಸು, ಫ್ರೈಸು, ಆಮೇಲೆ ಮೆದು idly, ಪಡ್ಡು ಅದೆಲ್ಲ ಸಂಜೆ ಸಿಗುತ್ತೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಸಂಜೆ. ಓಕೆ. ನೀವು idly ಸ್ಪೆಷಲಿಸ್ಟಾ ಇಲ್ಲಿ? ಓಕೆ. ಏನು ನಿಮ್ಮ ಹೆಸರು? ಏನಂದ್ರಿ? ಕನಕರಾಜ. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದೀರಾ ಇಲ್ಲಿ? ಎರಡು ವರ್ಷ.
ಸೊ ಆ್ಯಕ್ಚುಲಿ ನೀವು ಆ್ಯಕ್ಚುಲಿ ಹುಡುಗರು ಟೀ ಶರ್ಟ್ ಮೇಲೆ ನಾನು ನೋಡಿ ಕನ್ನಡ ಕನ್ನಡ ಅಂತ ಹಾಕಿದಾರೆ.
ಹೌದು ಹಾಂ, ಪಕ್ಕ.
ಪಕ್ ಪಕ್ಕಾ ಕನ್ನಡ ಅಭಿಮಾನಿ ತಾವು?
ಹೌದು ಹೌದು
ಓಕೆ, ರೈಟ್ ಸರ್, ಭಾಳ ಖುಷಿ ಆಯ್ತು ಸರ್.
ಹೌದು
ಓಕೆ ಓಕೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ಸರ್ ನಿಮ್ಮ hotel?
ಸರ್. ಬೆಳಗ್ಗೆ ಆರು ಗಂಟೆ ಐದೂವರೆಯಿಂದ ಸನ್ ನೈಟ್ ಎಂಟು ಗಂಟೆವರೆಗೂ ಇರುತ್ತೆ.
ಹಾಂ, ಓ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಟೈಮು ಸಿಗುತ್ತೆ.
ಮೂರು ಟೈಮು ಸಿಗುತ್ತೆ.
ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಟ್ರೈ ಮಾಡಿ. ಒಂದೊಂದೇ ಆ್ಯಡ್ ಐಟಮ್ಗಳನ್ನ ಆ್ಯಡ್ ಮಾಡ್ತಾ ಇರ್ತೀವಿ.
ಓಕೆ
ನೆಗೆಟಿವ್ನು ಇರುತ್ತೆ, ಯಾವುದೋ ಒಂದು ನೆಗೆಟಿವ್ ಇರುತ್ತೆ, ಒಂಬತ್ತು ಪಾಸಿಟಿವ್ ಇರುತ್ತೆ.
ಓಕೆ ಹಾಂ okay okay thank you sir.
positive ಅಂತ ತಗೊಳ್ಳಿ.
Price ಎಲ್ಲ ಹೇಗಿದೆ ಸರ್ ನಿಮ್ಮಲ್ಲಿ?
ಪ್ರೈಸನ್ನೆಲ್ಲ ತಟ್ಟೆ idly ಇಪ್ಪತ್ತು ರೂಪಾಯಿ ಇದೆ ಸರ್.
ಇಪ್ಪತ್ತು ರೂಪಾಯಿ.
ಇನ್ನು ರೈಸ್ ಬಾತ್ ಎಲ್ಲ ನಲ್ವತ್ತು ರೂಪಾಯಿ, dosa ಎಲ್ಲ ಐವತ್ತು ರೂಪಾಯಿ.
Okay okay okay
ವೆರೈಟಿಗೆ ಹೋದರೆ ಹತ್ತು ರೂಪಾಯಿ ಜಾಸ್ತಿ. ಇನ್ನು ಮೆದು idly ಎಲ್ಲ ಸಂಜೆ ಮಾಡೋದು ಮೂರು idly ಇಪ್ಪತ್ತೈದು ರೂಪಾಯಿ, ಪಡ್ಡು ಎಲ್ಲ ಐವತ್ತು ರೂಪಾಯಿ.
okay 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 so ಬೇರೆ ದೊಡ್ಡ hotel ಕಂಪೇರ್ ಮಾಡಿದ್ರೆ ಆ್ಯಕ್ಚುಲಿ ರೀಸನಬಲ್ ಪ್ರೈಸೇ.
ಇಲ್ಲಿ ರೀಸನಬಲ್. ಹೌದು,
ಓಕೆ ಓಕೆ ಸೊ ಆಮೇಲೆ ಫ್ರೆಶ್ ಆಗಿ ಬಿಸಿ ಬಿಸಿ ಅಲ್ಲಲ್ಲೇ ಸಿಗುತ್ತೆ.
ಇಲ್ಲ ಅಲ್ಲೇ. ಹೌದು, ಬಿಸಿ ಅಲ್ಲೇ ಸಿಗುತ್ತೆ. idly ಮಾಡಿ ಇಡೋದು ಅದೆಲ್ಲ ಏನಿಲ್ಲ ಸರ್.
ಸೊ ಬೇರೆ ಥರ ಮಾಡಿಟ್ಟು ಆ ಥರ ಇಲ್ಲ.
ಎಲ್ಲ ಫಾಸ್ಟ್ ಮೂವಿಂಗು, ಖಾಲಿ ಆಗ್ತಿದ್ದಂಗೆ ಮತ್ತೆ ಮಾಡ್ಬೋದು.
ಹ್ಞೂ ಹ್ಞೂ ಆತ್ಮೀಯರೇ, ಈ ಹೋಟೆಲ್ಗೆ ಬರೋದು ಭಾಳ ಸುಲಭ. ಕೆಂಗೇರಿ ಉಪನಗರದಿಂದ ಅಂಬೇಡ್ಕರ್ ಕಾಲೇಜ್ ಸರ್ಕಲ್ ಕಡೆ ಹೋಗಬೇಕಾದ್ರೆ ಶಿರ್ಕಿ ಬರುತ್ತೆ. ಶಿರ್ಕಿ ಆದಮೇಲೆ ನಾಗದೇವನಹಳ್ಳಿ, ಆಮೇಲೆ ಕೆಂಚನಪುರ ಕ್ರಾಸ್ ಬರುತ್ತೆ, ಅಲ್ಲಿ ಲೆಫ್ಟ್ ತೊಗೋಬೇಕು. ಅಥವಾ ಅಂಬೇಡ್ಕರ್ ಕಾಲೇಜ್ ಸರ್ಕಲ್ ಕಡೆಯಿಂದ ಬಂದರೆ ಯೂನಿವರ್ಸಿಟಿ ಗೇಟ್ ಬರುತ್ತೆ, ಆಮೇಲೆ ಮರಿಯಪ್ಪನ ಪಾಳ್ಯ ಬರುತ್ತೆ, ಅಲ್ಲಿ ರೈಟ್ ತೊಗೊಂಡ್ರೆ ಸೆಕೆಂಡ್ ಲೆಫ್ಟಲ್ಲಿ hotel ಬರುತ್ತೆ. ಸೊ ಖಂಡಿತ ಬನ್ನಿ, ಟೇಸ್ಟ್ ಮಾಡಿ. ಕೇಳಿದ್ರಲ್ಲ ಆತ್ಮೀಯರೇ, ಇಲ್ಲಿ ಟಿಫನ್ ಹೇಗಿದೆ ಅಂತ ಇಲ್ಲಿ ತಿಂದವ್ರು ಕೂಡ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸಿದ್ದಾರೆ. ಸೊ ನೀವು ಕೂಡ ಈ ಲೇಖನಿ ಟಿಫನ್ಸಲ್ಲಿ ಟಿಫನ್ ಮಾಡಿ, ಊಟ ಮಾಡಿ, ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ಥರ ವಿಶೇಷವಾದ ವೀಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.